ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರಂ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಉದ್ಯೋಗದಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನು ಕಾಣ್ತೀರ ನೀವು. ಒಂದೇ ಸಲ ಬರೋದಿಲ್ಲ ನಿಮಗೆ. ಸೊ ದಿನ ದಿನಕ್ಕೂ ಒಂದು ಅಭಿವೃದ್ಧಿಯನ್ನು ಕಾಣ್ತೀರಿ. ಮನೆ, ಆಸ್ತಿ, ಭೂಮಿನ ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು, ಚಾನ್ಸ್ ಇದೆ, ಒಂದು ಅನುಕೂಲ ಚೆನ್ನಾಗಿ ಸಿಗತ್ತೆ ನಿಮಗೆ ಜಾತಕ ಪ್ರಕಾರ. ಮತ್ತು ಹಿರಿಯರ ಆಸ್ತಿಗಳೆಲ್ಲ ಕೈಗೂಡುವಂಥ ಯೋಗ ಚೆನ್ನಾಗಿದೆ, ಅದು ಒಂದು ಒಳ್ಳೆ ಫಲವನ್ನು ಕೊಡ್ತದೆ. ಆದರೆ ದೇವರೆಲ್ಲ ಕೊಡ್ತಾನೆ, ಹಾಗೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಅಹಂಭಾವವನ್ನು ತೊಗೊಂತೀರಿ. ಅಹಂಭಾವ, ನಾನೇ ಸರಿ, ನಂದೇ ಸರಿ, ನನ್ನ ಮಾತೇ ಸರಿ ಅಂತ ಹೋಗ್ತೀರಿ. ಇದನ್ನು ಮೊದಲು ಬಿಡಬೇಕು ನೀವು, ಬಿಟ್ಟರೆ ಅನುಕೂಲವಾಗುವುದು. ಮತ್ತು ಮಕ್ಕಳನ್ನು ಸಹ ವಿರೋಧ ಮಾಡ್ಕೊತೀರಿ, ಯಾರ ಮಾತು ಸರಿಯಾಗಿ ಕೇಳೋದಿಲ್ಲ. ಸ್ವಲ್ಪ ಮಕ್ಕಳ ಮಾತನ್ನು ಕೇಳಿ, ಒಳ್ಳೆಯ ಮಾತು ಯಾರು ಹೇಳಿದ್ರು ಕೇಳಬೇಕು. ದೊಡ್ಡವರಾಗಲಿ, ಹಿರಿಯರಾಗಲಿ, ಚಿಕ್ಕವರಾಗಲಿ, ಗುರುಗಳಾಗಲಿ, ಬಂಧುಗಳಾಗಲಿ, ಯಾರು ಏನೇ ಒಂದು ಒಳ್ಳೆಯ ಮಾತು ಹೇಳಿದ್ರೆ ಕೇಳಬೇಕು, ವಿರೋಧ ಮಾಡ್ಕೋಬಾರ್ದು ನೀವು. ಮತ್ತು ಎಲ್ಲರೂ ಜಗಳ ಮಾಡ್ಕೊತೀರ, ಏನೋ ಸಣ್ಣ ಪುಟ್ಟ ಜಗಳ ಜಗಳ ಮಾಡ್ಕೊತೀರ, ವಿಚಾರನೇ ಮಾಡೋಕ್ಕೆ ಹೋಗೋದಿಲ್ಲ. ಇದು ಸ್ವಲ್ಪ ಬಿಡಬೇಕಾಗ್ತದೆ. ಮತ್ತು ವಿಪರೀತ ಖರ್ಚುಗಳು, ಹಣದ ಖರ್ಚುಗಳು ಈಗ ಹೆಂಗೆ ಹೋಗುತ್ತೆ ಹೆಂಗೆ ಬರುತ್ತೆ ಹೇಳಲಿಕ್ಕೆ ಆಗಲ್ಲ, ಆ ಥರ ಖರ್ಚುಗಳಾಗ್ತದೆ. ಆರೋಗ್ಯದಲ್ಲಿ ಏನೋ ಒಂದು ತೊಂದರೆಗಳು ಹೇಳ್ಕೊಳ್ಳಿಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಆ ಥರ ಆರೋಗ್ಯ ತೊಂದರೆಗಳನ್ನು ನೀವು ಈ ತಿಂಗಳಲ್ಲಿ ಕಾಣ್ತೀರಿ ನೀವು. ಮತ್ತು ಸಾಲದ ಸುಳಿಗೆ ಸಿಕ್ಕಾಕೊಂಡ್ಬಿಡ್ತೀರಿ. ಆದಷ್ಟು ಸಾಲ ವ್ಯವಹಾರಕ್ಕೆ ಹೋಗಬೇಡಿ, ಸಾಲ ಕೊಡಲಿಕ್ಕೂ ಹೋಗಬೇಡಿ, ಸಾಲ ತರಲಿಕ್ಕೂ ಹೋಗಬೇಡಿ. ಏಕೆಂದರೆ ಸಾಲ ಸುಳಿ ಸಿಕ್ಕಾಕೊಂಡ್ರೆ ಬಹಳ ಏಟಾಗ್ತದೆ. ಅದೇನೋ ಪರವಾಗಿಲ್ಲ, ಆದರೆ ಸಾಲದಿಂದ ನಿಮ್ಮ ಹಿರಿಯರ ಆಸ್ತಿಯನ್ನು ಹಾಳು ಮಾಡ್ಕೊಂಬಿಡ್ತೀರಿ, ಕಳ್ಕೊಂಬಿಡ್ತೀರಿ. ಯಾರಿಗೋ ಶೂರಿಟಿ ಹಾಕಿ ನಿಮ್ಮ ಹಿರಿಯರ ಆಸ್ತಿನ ಕೊಡಬೇಕಾಗ್ತದೆ. ಹಾಗೆ ಅಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಸ್ವಂತ ವ್ಯಾಪಾರಸ್ಥರಿಗೆ ಸ್ವಲ್ಪ ದುಡಿಮೆ ಇಂಪ್ರೂವ್ಮೆಂಟ್ ಇರ್ತದೆ, ಅನುಕೂಲ ಆಗ್ತದೆ. ಸ್ವಂತ ವ್ಯಾಪಾರ ಮಾಡುವಂಥವ್ರಿಗೆ ಅನುಕೂಲ ಚೆನ್ನಾಗಿರ್ತದೆ. ವ್ಯವಹಾರಗಳಲ್ಲಿ ಕ್ರಯ ವಿಕ್ರಯ ಮಾಡುವಂಥವರಿಗೂ ಸಹ ಸಂಪಾದನೆ ಉತ್ತಮವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮಗೆ ಎಷ್ಟು ವ್ಯಾಪಾರ ಅವತ್ತಾಗಬೇಕು ಅಷ್ಟಾಗತ್ತೆ. ನೀವೇನು ಕೆಡ್ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಷ್ಟೇ ಅಧಿಕ ಲಾಭ ಬರಬೇಕು ಅಂತ ಯೋಚನೆ ಮಾಡಬೇಕು. ನಿಮ್ಮ ಆ ಕಾಲಕ್ಕೆ ನಿಮ್ಮ ಕಟ್ಟಕ್ಕೆ ಎಷ್ಟು ಬರಬೇಕು ಅಷ್ಟು ಬಂದೇ ಬರ್ತದೆ. ನೀವು ಕಷ್ಟಪಟ್ಟು ದುಡಿದ ಹಣ ಚೆನ್ನಾಗಿ ಸಂಪಾದನೆ ಮಾಡೋದು, ಕಷ್ಟ ಬಿದ್ದು ಕೆಲಸ ಮಾಡ್ಕೋಬೇಕು. ಸೋಮಾರಿತನ ಮಾಡಿ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಕಷ್ಟ ಬಿದ್ದಷ್ಟು ನಿಮ್ಮ ಹಣ ಇಂಪ್ರೂವ್ಮೆಂಟ್ ಆಗ್ತದೆ. ಫ್ಯಾಕ್ಟರಿಲಿ ಕಂಪ್ನಿ ಕೆಲಸ ಮಾಡುವಂಥವ್ರಿಗೆ ಏನಾದ್ರು ಬದಲಾವಣೆ ಮಾಡೋಕ್ಕಂದರೆ, ಉದ್ಯೋಗದಲ್ಲಿ ನೌಕರಿಗಳ ಬದಲಾವಣೆ ಮಾಡ್ಕೋಬೇಕು ಅಂದರೆ ಈ ಕಾಲ ಚೆನ್ನಾಗಿದೆ. ಹಾಗಾಗಿ ಬದಲಾವಣೆನ ಮಾಡಿಕೊಂಡ್ರೆ ಗುರುವಿನ ಅನುಗ್ರಹದಿಂದ ಒಳ್ಳೆಯ ಕೆಲಸ ಕಾರ್ಯಗಳು ನಿಮಗೆ ಪ್ರಾಪ್ತವಾಗ್ತದೆ. ಮತ್ತು ತೀರ್ಥಯಾತ್ರೆ ಮಾಡುವಂಥ ಒಂದು ಒಳ್ಳೆಯ ಯೋಗ ಇದೆ. ದೇವರ ದರ್ಶನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ, ತಪ್ಪದೇ ಮಾಡ್ಕೊಂಬನ್ನಿ. ಕೆಲವು ಸಲ ಆ ದೇವರ ದರ್ಶನದಿಂದ ಒಂದು ಅನುಗ್ರಹ ಮತ್ತು ಗುರುವಿನ ಅನುಗ್ರಹದಿಂದ ಧನಲಾಭಗಳು ಆಗ್ತದೆ. ನೀವು ಅಂದ್ಕೊಂಡಿರೋ ಕೆಲವೆಲ್ಲ ಬರುತ್ತೆ ಅಂತ, ಅವೆಲ್ಲ ಹುಡ್ಕೊಂಬಂದ್ಬಿಡುತ್ತೆ. ಇದೇಂದರೆ ತೀರ್ಥಯಾತ್ರೆಯಿಂದ ದೇವರ ದರ್ಶನ, ಗಂಗಾ ಸ್ನಾನಗಳು ಇವೆಲ್ಲ ಮಾಡೋದೇ ಅಂದರೆ ನಮ್ಮ ಕೆಟ್ಟ ಫಲಗಳು ಹೋಗಿ ಒಳ್ಳೆ ಫಲ ಬರ್ತವೆ. ಆ ಒಳ್ಳೆ ಫಲ ಹೇಗೆ ಬರ್ತದೆ ಅಂದರೆ ಕೆಲವು ಸಲ ಧನಾಗಮನ, ಯಾರು ನಮ್ಗೆ ಕೊಡೋದಿಲ್ಲ ಅಂತ ಗಲಾಟೆ ಮಾಡಿರ್ತಾರೆ ದುಡ್ಡುಗಳನ್ನ, ಆ ದುಡ್ಡುಗಳೆಲ್ಲ ವಾಪಸ್ ಬಂದ್ಬಿಡ್ತದೆ. ಕೊಡಬೇಕು ಅನ್ನೋ ಬುದ್ಧಿ ಪ್ರೇರಣೆ ಮಾಡ್ತದೆ ದೇವರು ಅವ್ರಿಗೆಲ್ಲರಿಗೂ. ಹಾಗಾಗಿ ಕೆಲವು ಸಲ ಆಕಸ್ಮಿಕ ಧನಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಬಹಳ ಕೀರ್ತಿನ ಸಂಪಾದನೆ ಮಾಡ್ಕೊತೀರಿ ನೀವು. ವಿದ್ಯೆಯಿಂದ ಬಹಳ ಕೀರ್ತಿಗಳು ಬರ್ತದೆ ನಿಮಗೆ. ಪ್ರತಿಭಾವಂತರಾಗ್ತೀರಿ, ಗೌರವಾನ್ವಿತರಾಗ್ತೀರಿ ನೀವು ವಿದ್ಯಾರ್ಥಿಗಳು. ಮತ್ತು ವಿಶೇಷವಾಗಿ ಚೆನ್ನಾಗಿ ಬಾಳ್ತೀರಿ ವಿದ್ಯಾರ್ಥಿಗಳು. ಅಂದರೆ ಎಫರ್ಟ್ ಚೆನ್ನಾಗಿರಬೇಕು ನಿಮ್ಮದು. ಸೊ ನಿಮ್ಮ ಮಕ್ಕಳಿಗೆ ಒಳ್ಳೆ ಯೋಗ್ಯ ಸ್ಥಾನ ಸಿಗುತ್ತೆ, ಭಯಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಮಕ್ಕಳಿಂದ ಒಂದು ಅನುಕೂಲ ಚೆನ್ನಾಗಿ ಸಿಗುತ್ತೆ ನಿಮಗೆ. ಅದನ್ನು ನೀವು ಏನಪ್ಪ ಮಕ್ಕಳು ಓದಿಲ್ಲ, ಕೆಲಸ ಸಿಕ್ಕಿಲ್ಲ ಅಂತ ಏನೋ ಒಂದು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ನೆಗೆಟಿವ್ ಮಾಡೋಕ್ಕೆ ಹೋಗಬೇಡಿ, ಪಾಸಿಟಿವ್ ಹೋಗಿ, ಜಗಳ ಮಾಡ್ಕೋಬೇಡಿ ಅವ್ರ ಜೊತೆಗೆ. ಯಾಕೆಂದರೆ ಅವ್ರು ಮುಂದೆ ಒಳ್ಳೆ ಸ್ಥಾನ ಸಿಗ್ತಾ ಇದೆ ಅವ್ರಿಗೆ. ಈಗ ತಾತ್ಕಾಲಿಕವಾಗಿ ಏಟಷ್ಟೇ, ಮುಂದೆ ಒಳ್ಳೆ ಫಲವನ್ನು ನಿಮ್ಮ ಮಕ್ಕಳನ್ನ ನಿರೀಕ್ಷಣೆ ಮಾಡ್ಬೋದು ನೀವು. ಮತ್ತು ಹೊಸ ಹೊಸ ವ್ಯಾಪಾರವನ್ನು ಕಲ್ತ್ಕೋಬೇಕು ಅಂತ ಆಸೆ ಇದೆ ನಿಮಗೆ, ಬಿಸ್ನೆಸ್. ಸೊ ಕಲ್ತ್ಕೊಂತೀರ, ಕಲ್ತ್ಕೊಳ್ಳೋಕ್ಕೆ ಒಳ್ಳೆ ಸಕಾಲ ಇದು. ನೀವು ಏನೇನು ಟ್ರೈನ್ ತೊಗೋಬೇಕು ಅಂದ್ರೆ ಬಿಸ್ನೆಸ್ಸಲ್ಲಿ, ವ್ಯವಹಾರಗಳಲ್ಲಿ ಅದಕ್ಕೆ ಪ್ರಯತ್ನ ಮಾಡಿರಿ, ಭಾಳ ಅನುಕೂಲವಾಗ್ತದೆ, ನಿಮ್ಮ ಕೈ ಸೇರ್ತದೆ. ಆದರೆ ಮಿತ್ರರಿಂದ, ಕೆಲವು ಸಣ್ಣ ವ್ಯಕ್ತಿಗಳಿಂದ ಮೋಸವಾಗ್ತದೆ. ಹಾಗಾಗಿ ಹುಷಾರಾಗಿರಬೇಕು. ಯಾಕೆಂದರೆ ಇದರಿಂದ ನಿಮ್ಮ ಮುಂದಿನ ಆಸ್ತಿ ನೆರವೇರೋದಿಲ್ಲ. ಅವ್ರು ಮೋಸ ಮಾಡಿಬಿಟ್ರೆ ಏಟ್ ಬಿದ್ದು ಬಿಡ್ತದೆ. ಹಾಗಾಗಿ ಯಾರ ನಂಬಬೇಕು, ಯಾರು ನಂಬಬಾರ್ದು ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಸ್ವಲ್ಪ ವಿಘ್ನ ಸ್ಟಾಪಾಗಿ ಮುಂದಕ್ಕೆ ಹೋಗೋದು ಅಷ್ಟೇ, ಅಷ್ಟು ಸ್ಟ್ರೈಟ್ ಹೋಗೋದಿಲ್ಲ, ಏನೋ ತೊಂದರೆ ಇಲ್ಲ, ಅದನ್ನು ಸರಿ ಮಾಡ್ಕೋಬೋದು ನೀವು. ಮತ್ತು ವಿವಾಹಾದಿಗಳು ಸ್ವಲ್ಪ ಅನುಕೂಲವಾಗುವಂಥ ಯೋಗ ಚೆನ್ನಾಗಿ ಸಿಗ್ತಾ ಇದೆ. ರಾಜಕೀಯದಲ್ಲಿ ಯಾರಿದ್ದಾರೆ ವೃಶ್ಚಿಕ ರಾಶಿಯವರಿಗೆ ಅವರು ಉಜ್ವಲವಾಗುವಂಥ ಯೋಗ, ಒಳ್ಳೊಳ್ಳೆ ಮಿನಿಸ್ಟರ್ ಆಗುವಂತಹದ್ದು, ಒಳ್ಳೆ ಪೊಸಿಷನ್ ಸಿಗುವಂತಹದ್ದು. ಸೊ ಇವೆಲ್ಲವನ್ನು ರಾಜಕೀಯ ವ್ಯಕ್ತಿಗಳು ನೋಡ್ಕೋಬೋದು. ಸೊ ಹಾಗಾಗಿ ಮುಂದಿನ ಹಾದಿ, ರಾಜಕೀಯ ಹಾದಿ ಭಾಳ ಸುಗಮವಾಗಿರ್ತದೆ. ಈಗ ಒಂಚೂರು ಕಷ್ಟ ಬಿದ್ದು ಮುಂದಕ್ಕೆ ಬಂದುಬಿಟ್ರೆ ನಿಮ್ಮ ಹಾದಿ ಭಾಳ ಸುಖವಾಗಿರ್ತದೆ. ಮತ್ತು ಸರ್ಕಾರದಿಂದ ಒಳ್ಳೆ ಮಾನ್ಯತೆಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಅಭಿವೃದ್ಧಿ ಕಾರ್ಯವನ್ನು ಮಾಡ್ಕೊತೀರಿ ರಾಜಕೀಯ ವ್ಯಕ್ತಿಗಳಿಂದ. ನೀವು ನೀವು ಒಳ್ಳೆ ಅಭಿವೃದ್ಧಿ ಮಾಡ್ಕೋಬೋದು. ಅವರು ನೀವು ಹೇಳಿದ ಮಾತುಗೆಲ್ಲ ಎಸ್ ಅಂತಾರೆ, ಕೆಲಸ ಮಾಡಿಕೊಡ್ತಾರೆ, ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಯಾಕೆಂದರೆ ಮಾಡಿಕೊಂಡ್ರೆ ನಿಮ್ಮ ಜೀವನ ಭಾಳ ಉತ್ತಮ ರೀತಿ ಹೊರಟೋಗ್ತದೆ. ನೋಡಿ ಹೆಂಗೆ ಅನುಕೂಲ ಮಾಡಿಕೊಡ್ತಾನೆ ಭಗವಂತ ಅಂತಕ್ಕಂಥದ್ದು. ಇದು ವಿಶೇಷ ಫಲ ಸಿಗ್ತಾ ಇದೆ ನಿಮಗೆಲ್ಲರಿಗೂ. ಯಾಕೆ ಗುರುವಿನ ಅನುಗ್ರಹ ಇವೆಲ್ಲ ನಿಮಗೆ. ಮತ್ತು ಕುಟುಂಬದಲ್ಲಿ ಕೆಲವು ಸಲ ಅವಮಾನಗಳಾಗ್ಬರ್ತದೆ. ಹಾಗಾಗಿ ಮನೆಯ ಒಳಗೆ ಬಂಧುಗಳಿಗೆ ಬುದ್ಧಿ ಹೇಳಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ ನೋಡ್ಕೊಂಡು ಕೆಲಸವನ್ನು ಮಾಡಿಕೊಳ್ಳಿ. ಸ್ತ್ರೀಯರಿಂದ ಧನಾಗಮನ, ಸ್ತ್ರೀಯರಿಂದ ಸಹ ನಿಮಗೆ ಅನುಕೂಲವಾಗ್ತದೆ. ಮತ್ತು ಕೆಲವು ಕೆಟ್ಟ ಜನಗಳು, ದುಷ್ಟರು ಅಂಥರಿಂದ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ. ಅವ್ರನ್ನ ದೂರ ಇಟ್ಕೊಳ್ಳಿ ಆದಷ್ಟು. ನಿಮ್ಗೆ ಗೊತ್ತು ಅವ್ರು ಕೆಟ್ಟವರು, ಅಯೋಗ್ಯರು ಗೊತ್ತಿದ್ದನ್ನು ದೂರ ಹಾಕಿ. ಅವ್ರನ್ನ ತಿರ್ಗಾ ನೀವು ಜೊತೆಗೂಡಿಸ್ಕೊಂಡ್ರೆ ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಕಾರಣ ಅದು ಒಂದು ಶನಿಯ ಪ್ರಭಾವ. ಆದಷ್ಟು ದುಷ್ಟಶಕ್ತಿಗಳನ್ನು ದೂರ ಇಟ್ಕೊಳ್ಳೋದು ಬಹಳ ಒಳ್ಳೆಯ ಫಲ. ಸಜ್ಜನ ಸಹವಾಸ ಸಜ್ಜನ ಸವಿದಂತೆ. ಯಾರನ್ನೂ ಅಷ್ಟೇ ನಂಬಕ್ಕೆ ಹೋಗಬೇಡಿ ಅಂತ ಅವ್ರ ದುಷ್ಟನ ಯಾರು ನಂಬಕ್ಕೆ ಹೋಗಬೇಡಿ, ಆದಷ್ಟು ಅವ್ರನ್ನ ಅವಾಯ್ಡ್ ಮಾಡ್ಕೊಳ್ಳಿ. ನಿಮ್ಮ ಅಧಿಕಾರ ಚೆನ್ನಾಗಿ ಕೊಟ್ಟಿದ್ದಾನೆ ದೇವರು, ಅದನ್ನು ದುರುಪಯೋಗ ಮಾಡ್ಕೋಬೇಡಿ. ಟೆಸ್ಟ್ ಮಾಡ್ತಾ ಇದ್ದಾನೆ ಭಗವಂತ, ಗುರು ಕೊಟ್ಟಿದ್ದಾನೆ, ಅಧಿಕಾರ ಕೊಟ್ಟಿದ್ದಾನೆ. ಆ ಅಧಿಕಾರವನ್ನು ಧರ್ಮ ರೀತಿಯಲ್ಲಿ, ಸಹಾಯ ರೀತಿಯಲ್ಲಿ ಮಾಡಿ, ದುರುಪಯೋಗ ಮಾತ್ರ ಮಾಡ್ಕೋಬಾರ್ದು. ಮತ್ತು ರಾಹುವಿನ ಅನುಗ್ರಹ ಭಾಳ ಜನ ಚೆನ್ನಾಗಿ ನಿಮಗೆ. ರಾಹು ಒಂದು ಒಳ್ಳೆ ಪವರ್ ಕೊಟ್ಟಿದ್ದಾನೆ ನಿಮಗೆಲ್ಲರಿಗೂ. ಪಂಚಮಸ್ಥಾನ ರಾಹು ಹೈಯೆಸ್ಟ್ ಫಲ ಕೊಡ್ತಾನೆ. ಏನಪ್ಪ ರಾಹುವಿನ ಫಲ ನಮಗೆ ಅಂದರೆ, ನೀವು ಕೈಗೊಂಡ ಉದ್ಯಮಗಳು, ವ್ಯವಹಾರಗಳು ವಿಶೇಷ ಅಧಿಕ ಧನ ಲಾಭಗಳನ್ನು ಸಂಪಾದನೆ ಮಾಡ್ಕೊತೀವಿ ರಾಹು ಕಡೆಯಿಂದ. ಸ್ವಲ್ಪ ದಿನ ರಾಹು ಅಲ್ಲಿರೋದು. ಹಾಗಾಗಿ ಹೊಸ ಉದ್ಯೋಗ, ಹೊಸ ವ್ಯವಹಾರ ಮಾಡಬೇಕು ಅಂತಿದ್ರೆ ಬ್ರೇಕ್ ಪ್ರಯತ್ನ ಮಾಡಿ, ಹೊಸ ಹೊಸ ವ್ಯಾಪಾರ ಶುರು ಮಾಡ್ಕೊಳ್ಳಿ. ರಾಹು ಚೆನ್ನಾಗಿದ್ದಾನೆ, ಸೊ ಹೈ ಲೆವೆಲ್ ನಿಲ್ಲಿಸ್ತಾನೆ, ಒಳ್ಳೆ ಅಭಿವೃದ್ಧಿ ಪಥವನ್ನು ನಿಮಗೆ ಕಾಣಿಸ್ತಾನೆ. ಹಾಗಾಗಿ ತಿಂಗಳಲ್ಲಿ ನೀವು ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ ಮತ್ತು ಕೋಪದ ಕಡಿಮೆ ಮಾಡುವ ವಿಚಾರದಲ್ಲಿ ಮುಖ್ಯವಾಗಿ ಕುಜನ ಅನುಗ್ರಹವನ್ನು ಮಾಡಬೇಕು. ಕುಜ ಶಾಂತಿ, ಶನಿ ಶಾಂತಿಯನ್ನು ಯಾರು ಸ್ವಲ್ಪ ಮಾಡ್ಕೊತೀರಿ ಅಂಥವರಿಗೆ ಭಾಳ ಅನುಕೂಲವಾಗ್ತದೆ. ಪ್ರತಿನಿತ್ಯ ಸ್ವಲ್ಪ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಕುಜ ಮತ್ತು ಶನಿಗೆ ಗ್ರಹಗಳಿಗೆ ನಮಸ್ಕಾರವನ್ನು ಮಾಡಿ ಬರುವಂತಹದ್ದು. ಯಾರು ಇಪ್ಪತ್ತೊಂದು ನಮಸ್ಕಾರವನ್ನು ಮಾಡ್ಕೊಂಬರ್ತಾರೋ ಶನಿವಾರ ಅಥವಾ ಮಂಗಳವಾರ ಹೋಗಿ ಅವರಿಗೆ ಇಪ್ಪತ್ತೊಂದು ದೋಷಗಳು ಪರಿಹಾರವಾಗ್ತದೆ. ಅದಕ್ಕೆ ಇಪ್ಪತ್ತೊಂದು ನಮಸ್ಕಾರ ಮಾಡಿದೆ, ಏಕವಿಂಶ ದೋಷಗಳೆಲ್ಲ ಪರಿಹಾರವಾಗ್ತದೆ. ನಿಮ್ಮ ಕೆಟ್ಟದವೆಲ್ಲ ವಿಚಾರಗಳು ಹೊರಗಡೆ ಹೋಗ್ತದೆ, ಒಳ್ಳೆಯ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿ ಸಿಗ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಕುಜ ಶಾಂತಿ ಮತ್ತು ಶನಿ ಶಾಂತಿಯನ್ನು ಮಾಡುವಂತಹದ್ದು ಮತ್ತು ಕುಜನ ಅಷ್ಟೋತ್ತರ ಪಾರಾಯಣ ಮಾಡುವಂತಹದ್ದು, ಶನಿ ಅಷ್ಟೋತ್ತರವನ್ನು ಯಾರು ಪಾರಾಯಣ ಮಾಡ್ತೀರೋ ಅವರಿಗೆ ಶುಭ ಫಲ ತಾನಾಗಿ ಒಲಿದು ಬರ್ತದೆ. ನಮಸ್ಕಾರಗಳು.